Sir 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 madam ಅವ್ರು ಇದ್ದಾರಾ?
ಬಾ ಸುನಂದ, ಇದ್ದಾಳೆ ಬಾ, ಕರಿತೀನಿ.
ನೀವು ಏನು ಗೊತ್ತಿಲ್ಲ ಅನ್ನೋ ಥರ ಇರ್ರಿ, ಹ್ಞೂ ಸರಿನಾ? ಮತ್ತೆ ಮುಂಚೆಗೇನೆ ಇವ್ರು ಮನೆ ಕೆಲ್ಸಕ್ಕೆ ಬಂದಿದ್ದಾರೆ ಅಂತ ನೀವೇ ಹೇಳಕ್ಕೆ ಹೋಗ್ಬೇಡ್ರಿ. ಮತ್ತೆ ಗೊತ್ತಾಗ್ಬಿಟ್ರೆ ನಿಮ್ಗೆ ಹೆಂಗೆ ಗೊತ್ತಾಯಿತು ಏನು ಎತ್ತ ಅಂತ ಹೇಳಿ ಹ್ಮ್, ಕೇಳ್ತಾರೆ. ಅದಕ್ಕೇ ಯಾರೋ ಬಂದಿದ್ದಾರೆ ನೋಡ್ಬಾ ಅಂತ ಹೇಳಿ ಕರಿ. ಹ್ಞೂ ವೇದು ಯಾರೋ ಬಂದಿದ್ದಾರೆ ಅಂತ ಕರಿ.
ವೇದವತಿ, ವೇದವತಿ.
ಓ ಬಂದ ಬಾ. ನಾನು ಇನ್ನೂ ಬರಲ್ವೇನೋ ಹೇಳ್ದವರು ಎಷ್ಟು ದಿವಸ ಆದರೂ ಬರಲ್ಲ, ಅದಕ್ಕೇನೆ ಬರಲ್ಲ ಅಂದ್ಕೊಂಡಿದ್ದೆ. ಹ್ಞೂ ಎಷ್ಟು ಬೇಗ ಬಂದ್ಬಿಟ್ಟೆ. ಹಿಂಗೆ ಇಂಥ ಕೆಲಸದವ್ರು ಆಗ್ಬೇಕು ನಮಗೆ. ಏ ಹೊಟ್ಟೆ ಹಸ್ವಿರೋರು ಮೇಡಮರೇ ನಾವು. ಹ್ಞೂ ಹೊಟ್ಟೆ ಹಸ್ವಿರೋರು ನಾವು, ಕೆಲಸ ಮಾಡಬೇಕು ಅಂತ ಇರೋರು. ಕೆಲಸ ಮಾಡಬೇಕಲ್ಲ, ಕೆಲಸ ಮಾಡಿದ್ರೇನೆ ದುಡ್ಡಲ್ಲ. ಅದಕ್ಕೆ ನಮಗೆ ಹೊಟ್ಟೆ ಹಸುವು, ನಮ್ಮದು ಬಡತನ. ಅದಕ್ಕೋಸ್ಕರನ ನಾನು ನೀವು ಹೇಳಿದ ತಕ್ಷಣ ಬಂದೆ. ಹ್ಞೂ ನಾನು ನಿಮ್ಮ ಮನೆ ಕೆಲಸಕ್ಕೆ ಇವತ್ತಿಂದಲೇ ಬರ್ತೀನಿ ಅಮ್ಮವ್ರೆ.
ವೇದವತಿ, ಯಾರು ಇವರು?
ಏ ಮನೆ ಕೆಲಸಕ್ಕೆ ಬರ್ತೀನಿ ಅಂತ ಹೇಳಿ ಕೇಳಿದ್ಲು, ಅದಕ್ಕೆ ಬಾರಮ್ಮ ಅಂತ ಹೇಳಿ ಹೇಳಿದ್ದೆ. ಅದಕ್ಕೆ ಬಂದವಳೆ ಇವತ್ತು. ಹ್ಞೂ ನೆನ್ನೆ ಕೇಳ್ಕೊಂಡು ಹೋಗಿದ್ಲಾ ಬಂದು. ಅದಕ್ಕೆ ನನಗೂ ಎಲ್ಲನ ಕಸ ಹೊಡೆದ್ಬಿಟ್ಟು ಓಟು ನೆಲ ಒರೆಸ್ಬೇಕಂದ್ರೆ ಎರಡು ಅಫ್ಟೇರ್ ಬೇರೆ ಅಲ್ಲ, ಆಗೋದೇ ಇಲ್ಲ. ಅದಕ್ಕೆ ನಾನು ಮನೆ ಕೆಲಸದವ್ರು ಯಾರಾದರೂ ಬೇಕು ಅಂತ ಹೇಳಿ ಹುಡುಕ್ತಾ ಇದ್ದೆ. ಹೆಂಗೋನು ಇವಳೇ ಕೇಳಿದ್ಲು ನೆನ್ನೆ, ಅಮ್ಮವ್ರೆ ಮನೆ ಕೆಲ್ಸಕ್ಕೆ ಬರಲ್ಲ, ನಿಮ್ಮ ಮನೇಲಿ ಯಾರಾದರೂ ಕೆಲ್ಸಕ್ಕೆ ಬರ್ತಾ ಇದ್ದಾರಾ, ನಾನೇ ಬರ್ತೀನಿ ಅಂತ ಹೇಳಿ ಕೇಳಿದ್ಲು. ಅದಕ್ಕೆ ಹ್ಞೂ ಸರಿ ಆಯಿತು ಬಾರಮ್ಮ ಅಂತ ಹೇಳಿ ನಾನು ನೆನ್ನೆ ಹೇಳಿದ್ದೆ. ಅದಕ್ಕೆ ಬಂದಿದ್ದಾಳೆ.
ಹೌದೇನು? ಆ, ಏನಮ್ಮ ನಿನ್ನ ಹೆಸ್ರೇನು?
ಸಾವ್ಕಾರ್ರೆ, ನನ್ನ ಹೆಸರು ಸುನಂದ ಅಂತ ಹೇಳಿ.
ಅಯ್ಯಯ್ಯೋ, ಆ ರೀತಿ ಎಲ್ಲ ಕರಿಬೇಡಮ್ಮ. ಹ್ಞೂ, ಸೌಕಾರ್ರೆ ಹಾಗೆಲ್ಲ ಕರಿಬೇಡ. ಹ್ಞೂ, ಆ ರೀತಿ ನನಗೆ ಕರೆಸ್ಕೋಬೇಕಂದ್ರೆ ಇಷ್ಟ ಆಗೋದಿಲ್ಲ.
ಅಯ್ಯೋ, ನೀವು ನನಗೆ ಕೆಲಸ ಕೊಟ್ಟಿದ್ದೀರಾ ಅಂದರೆ, ಇಂಥ ಮನೆ ಕಟ್ಟಿದ್ದೀರಾ ಅಂದರೆ, ಹಾಂ ನಿಮ್ಮದೆಲ್ಲ ತೋಟ ಐತೆ, ನೀವು ಸಾವ್ಕಾರ ತಾನೆ, ಹಾಂ ಅದಕ್ಕೆ ಸಾವ್ಕಾರ್ರೆ ಅಂತ ಹೇಳಿ ನಿಮಗೆ ನಾನು ಕರಿತಾ ಇರೋದು. ಹ್ಞೂ ನೀವು ನನಗೆ ಸಾವ್ಕಾರ ಇದ್ದಂಗೆ.
ಬಿಡಮ್ಮ, ಹಂಗೆಲ್ಲ ಕರಿಬೇಡ. ಹ್ಞೂ, ಇವ್ರಿಗೆ ಆ, ಎಷ್ಟು ಪೇಮೆಂಟ್ ಕೊಡ್ತೀನಿ ಅಂತ ಹೇಳಿ ಹೇಳಿದ್ಯಾ ವೇದು?
ಎಷ್ಟು ಅಂತ ಹೇಳಿ ಮಾತಾಡಿಲ್ಲ. ಏನಮ್ಮ ನಿನಗೆ ಎಷ್ಟು ಬೇಕು ಪೇಮೆಂಟು? ಹಾಂ ಇಷ್ಟಂತ ಹೇಳಿದ್ರೆ ನಾನು ಇಷ್ಟು ಕೊಡ್ಬೋದು ಅಂತ ಹೇಳ್ಬೋದು. ಮ್, ಮತ್ತೆ ಮಾತಾಡಿ ಆಮೇಲೆ ಕೆಲಸಕ್ಕೆ ಕರ್ಕೋಬೇಕು, ಸಂಬಳದ್ದೆಲ್ಲ ಮಾತಾಡ್ಕೋಬೇಕು. ಆಮೇಲೆ ಮತ್ತೆ ಅಷ್ಟು ಇಷ್ಟು ಅಂತಂದರೆ ಸರಿ ಹೋಗೋದಿಲ್ಲ. ಆಮೇಲೆ ಕೆಲಸ ಮಾಡಿಸ್ಕೊಂಡು ನಿನಗೆ ಆಮೇಲೆ ನಾವು ಹಂಗೆ ಅಷ್ಟು ಅನ್ನೋದು ನೀನು ಇಷ್ಟ ಅನ್ನೋದು ಅದೆಲ್ಲ ವಾದ ಮಾಡಿದ್ರೆ ಚೆನ್ನಾಗಿರೋದಿಲ್ಲ. ಮುಂಚೆನೇ ಅದನ್ನೆಲ್ಲ ಮಾತಾಡ್ಕೊಬಿಟ್ಟು ಅದೇನಂತ ಡಿಸೈಡ್ ಮಾಡ್ಕೋಬೇಕು. ಆ, ಅದೇ ಅಮ್ಮವ್ರೆ, ಆ, ನಾನು ಒಂದು ನಾಲ್ಕರಿಂದ ಐದು ಸಾವಿರ ಕೊಡ್ರಿ ಅಂತೇಳಿ ಕೇಳೋಣ ಅಂತ ಅಂದ್ಕೊಂಡೆ. ನೋಡ್ರಿ, ನೀವು ಎಷ್ಟು ಕೊಟ್ಟರು ಪರವಾಗಿಲ್ಲ. ಹ್ಞೂ ನೀವು ಎಷ್ಟು ಕೊಟ್ಟರು ಮಾಡ್ತೀನಿ ಅಮ್ಮವ್ರೆ. ಯಾಕಂದರೆ ಒಳ್ಳೆ ಮನೆ ಆಗಬೇಕು ನಮಗೆ, ಒಳ್ಳೆಯವ್ರಾಗಬೇಕು. ಹ್ಞೂ ನಮ್ಮ ಮನೆಯವರು ಅಂತಿಂಥವ್ರ ಮನೆಗೆಲ್ಲ ಕಳ್ಸೋದಿಲ್ಲ. ನಿಮ್ಮ ಮನೆಗೆ ಆಗೋದಕ್ಕೆ ಏ ಅವ್ರು ತುಂಬ ಒಳ್ಳೆಯವರಪ್ಪ, ಹ್ಞೂ ಅವರು ಒಳ್ಳೆಯವರು, ಅಣ್ಣನೂ ಒಳ್ಳೇದು, ಅಕ್ಕನೂ ಒಳ್ಳೇದು ಅಂತೇಳಿ ನಮ್ಮ ಮನೆಯವರು ಕಳಿಸಿದ್ದು. ಹ್ಞೂ ಸಾಹುಕಾರನು ತುಂಬ ಒಳ್ಳೆಯವರು, ಅಕ್ಕವ್ರೂ ತುಂಬ ಒಳ್ಳೆಯವರು ಅಂತೇಳಿ ನಮಗೆ ಗೊತ್ತಾಯಿತು, ಅದಕ್ಕೆ ಬಂದಿದ್ದು. ಅಂತಿಂಥವ್ರ ಮನೆಗೆಲ್ಲ ನನಗೆ ಹೋಗೋದಕ್ಕೆ ಇಷ್ಟ ಆಗೋದಿಲ್ಲ ಅಮ್ಮವ್ರೆ. ಹ್ಞೂ ಹೆಂಗೋನು ನೀವು ಎಷ್ಟಾದರೂ ಕೊಡ್ರಿ. ಹ್ಞೂ ನಾನೇನು ಇಷ್ಟೇ ಅಂತ ಕೇಳೋದಿಲ್ಲ, ನೀವು ಎಷ್ಟು ಕೊಟ್ಟರು ಸಯ್ಯೇ ನನಗೇನು. ಏನಂತಾರೆ ರಿಸ್ಕ್ ಇರೋದಿಲ್ಲ ಕೆಲಸ. ನೋಡು, ಒಂದು ಮೂರರಿಂದ ಮೂರುವರೆ ಸಾವಿರ ನಾಲ್ಕು ಸಾವಿರದೊಳಗೆ, ಐದು ಸಾವಿರ ಅಂದರೆ ಆಗೋದಿಲ್ಲ. ಮ್, ನೋಡು, ಮ್, ನಾನು ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಕೊಡ್ತೀನಿ. ನೀನು ಕಸ ಹೊಡೆದು ನೆಲ ಒರೆಸಿ ಸ್ವಲ್ಪ ವಾಷಿಂಗ್ ಮಿಷಿನಿಗೆ ಬಟ್ಟೆ ಹಾಕೋದಷ್ಟೇ, ಏನು ನಮಗೇನೇನು ಇಲ್ಲ. ಹ್ಞೂ ಅಂತ ದೊಡ್ಡ ದೊಡ್ಡ ಕೆಲಸ ಏನು ನಮಗೇನಿಲ್ಲ. ನಾವೆಲ್ಲ ಮನೆ ಕ್ಲೀನಿಂಗಿಗೆಲ್ಲನ ದೊಡ್ಡ ದೊಡ್ಡ ಇದನ್ನು ಕರೆಸ್ತೀವಿ ಕ್ಲೀನಿಂಗ್ನವ್ರನ್ನೆಲ್ಲನ. ಏನೋ ಅಲ್ಲೂ ಇಲ್ಲೋ ಏನೋ ಚಿಕ್ಕ ಪುಟ್ಟದಾಗಿರೋದ ಕ್ಲೀನ್ ಮಾಡ್ಕೊಳ್ಳೋದಷ್ಟೇ, ಏನಿಲ್ಲ.
ಅಂತ ದೊಡ್ಡ ಕೆಲಸ ನೋಡು.
ಬಿಡು ವೇದ, ಒಂದು ಐದು ಸಾವಿರ ಕೊಡು, ಹೋದ್ರು ಹೋಗ್ಲಿ. ಹಾಂ, ಅವರು ನಮ್ಮನೆ ನೆಚ್ಕೊಂಡು ಬಂದಿರ್ತಾರೆ, ಯಾಕೆ ಒಳ್ಳೆಯವರು ಇವ್ರು ಒಳ್ಳೆಯವರು ಅಂತೇಳಿ ನಮ್ಮ ಮನೆಗೆ ಯಾಕೆ ಕೆಲ್ಸಕ್ಕೆ ಬಂದಿದ್ದಾರೆ ಹೇಳು ಪಾಪ ಹುಡುಗಿ. ಹಾಂ, ಪಾಪ ಕಷ್ಟ ಕಷ್ಟಪಡ್ತಾ ಇದ್ದಾರೆ, ಬಿಡು, ಹೋದ್ರು ಹೋಗ್ಲಿ, ಕೊಡು ಐದು ಸಾವಿರನ. ಐದು ಸಾವಿರ ಕೊಡೋದ್ರಲ್ಲಿ ಏನು ಲಾಸ್ ಇಲ್ಲ, ಎಷ್ಟು ದೊಡ್ಡ ಮನೆ ಇದೆ, ಆ, ಅದಕ್ಕೆ ಐದು ಸಾವಿರ ಕೊಡೋದೇನು ಲಾಸ್ ಇಲ್ಲ.
ಮನೆಯವ್ರು ಹಾಗೆ ನೋಡಿ ತುಂಬ ಒಳ್ಳೆಯವರು. ಹ್ಞೂ ಯಾರಾದರೂ ಬಂದಿದ್ದಾರೆ ಅಂದರೆ ಹಂಗೆ. ಅದಕ್ಕೆ ಅಮ್ಮ ಅವರೇ, ದೇವರು ಇಂಥವ್ರನ್ನ ಚೆನ್ನಾಗಿಟ್ಟಿರೋದು. ಬಡವ್ರ ಬಗ್ರಿಗೆ ಅಯ್ಯೋ ಅನ್ಬೇಕು. ನೋಡ್ರಿ, ನಾನು ನಾಲ್ಕು ಸಾವಿರ ಐದು ಸಾವಿರ ಕೇಳಿದ್ಕೆ ಬಿಡ್ರಿ ಕೊಡ್ರಿ ಅಂತ ಹೇಳ್ತವ್ರೆ. ಇಂಥ ದೊಡ್ಡ ಮನ್ಸು ಇರೋದಕ್ಕೇನೆ ಇವರು ಇನ್ನೂ ಬೆಳೀತಾ ಇರೋದು. ಅದಕ್ಕೆ ಮತ್ತೆ ದೇವ್ರು ಇಂಥವ್ರನ್ನ ಬೆಳೆಸ್ತಾ ಇರ್ತಾನೆ. ಇಂಥವ್ರು ಚೆನ್ನಾಗಿದ್ರೆ ನಾಲ್ಕು ಜನಕ್ಕಾದ್ರೂ ನಮ್ಮಂಥ ಬಡವ್ರಿಗೆ ಒಳ್ಳೇದು ಮಾಡ್ತಾರೆ ಅಂತ ಹೇಳಿ. ಸಾವ್ಕಾರರು ತುಂಬ ಒಳ್ಳೆಯವರು. ಹ್ಞೂ ನಿಜ, ನನಗೇನೋ ತುಂಬ ಖುಷಿ ಆಗ್ತೈತೆ ಅಮ್ಮವ್ರೆ. ಹ್ಞೂ ಅವ್ರು ಮಾತಾಡಿದ್ದು ಕೇಳಿ. ಅಯ್ಯೋ, ಎಂತೆಂಥ ಮನೆಗಳಿಗೆಲ್ಲ ಹೋಗಿ ನಾನು ಎಲ್ಲ ಬೆಂಗಳೂರಾಗೆಲ್ಲ ಹೋಗಿ ಬಂದಿದ್ದೀನಿ, ಎಂತೆಂಥವ್ರನ್ನೋ ಎಲ್ಲ ಕೇಳ್ಕೊಂಡು ಬಂದಿದ್ದೀನಿ. ಆದರೆ ಈ ಸಾವ್ಕಾರ ಥರ ಮಾತಾಡ್ದವ್ರನ್ನ ನಾನು ಯಾವತ್ತೂ ನೋಡಿಲ್ಲ ಅಮ್ಮವ್ರೆ. ನಿಜವಾಗ್ಲೂ ಇವ್ರ ಮನಸ್ಸು ತುಂಬ ದೊಡ್ಡದು. ಹ್ಞೂ ಇವರು ಎಂಥವ್ರು ಅಂತ ಹೇಳಿ ವರ್ಣಿಸೋಕ್ಕೂ ಆಗಲ್ಲ, ಹೇಳೋಕ್ಕೂ ಆಗಲ್ಲ. ಇವು ಹೆಂಗೆ ಹೇಳಬೇಕು, ಮಾತಿಂದ ಹೆಂಗೆ ಹೇಳಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ ಅಮ್ಮವ್ರೆ. ನಿಜವಾಗ್ಲೂ ಇಂಥವ್ರು ಇನ್ನೂ ನೂರು ಕಾಲ ಸುಖವಾಗಿ ಹಿಂಗೇ ಖುಷಿ ಖುಷಿಯಾಗಿ ಹಿಂಗೇ ಇರಬೇಕು ಅಮ್ಮವ್ರೆ. ಹ್ಞೂ ಇವ್ರು ಯಾವಾಗಲೂ ಸದಾ ಹಿಂಗೆ ಇರಬೇಕು. ಇಂಥ ಒಬ್ಬೊಬ್ರು ಇರ್ತಾರೆ, ಕೋಟಿಗಟ್ಟಲೆ ಸಂಪಾದನೆ ಮಾಡಿದ್ರು ಬಡವ್ರ ಬಗ್ರಿಗೆ ಒಂದು ರೂಪಾಯಿ ದಾನ ಮಾಡಲ್ಲ, ಒಂದು ರೂಪಾಯಿ ಏನೂ ಖರ್ಚು ಮಾಡೋದಕ್ಕೆ ತುಂಬ ಕಂಜೂಸ್ತನ ಮಾಡ್ತಾರೆ. ಆದರೆ ಇವ್ರದ್ದು ಇಷ್ಟು ದೊಡ್ಡ ಮನಸ್ಸು ಅಂತ ಹೇಳಿ ನಾನು ಇವತ್ತೇ ಅಮ್ಮವರೇ ಗೊತ್ತಾಗಿದ್ದು. ಅವ್ರು ಹಂಗೇನೆ ಸ್ವಲ್ಪ ಹ್ಞೂ ಅವರು ಯಾವತ್ತೂ ಹಿಡ್ದಾಡೋದಕ್ಕೆ ಹೋಗಲ್ಲ. ಹ್ಞೂ ಬಿಡತ್ಲ ಕೊಡು ಅಂತಾರೆ. ನಾನೊಂದು ಸ್ವಲ್ಪ ಹಿಡ್ದಾಡಿದ್ರು ಅವರು ಆ ರೀತಿ ಎಲ್ಲನ ಯಾವತ್ತೂ ಮಾತಾಡಲ್ಲ. ನಮ್ಮ ಮನೆಯವರು ಆ ರೀತಿನೇ ಯಾವತ್ತೂ ಯೋಚನೆ ಮಾಡೋದಿಲ್ಲ, ಆ ಥರನೇ. ಹ್ಞೂ ಯಾಕಂದರೆ ಅವರು ಒಂಥರ ಏನೋ ಹ್ಞೂ ನನ್ನ ದೇವ್ರು ಚೆನ್ನಾಗಿಟ್ಟಿದ್ದಾನೆ, ನಾನು ಒಬ್ರಿಗೆ ಸಹಾಯ ಮಾಡಬೇಕು, ಒಳ್ಳೇದು ಮಾಡಬೇಕು, ನಾನು ನೆನೆಸ್ಕೋಬೇಕು ನಾಲ್ಕು ಜನ ಅನ್ನೋದು ನಮ್ಮ ಮನೆಯವ್ರ ಉದ್ದೇಶ. ಅಯ್ಯೋ, ಈ ರೀತಿ ಒಳ್ಳೆ ಮನಸ್ಸಿದ್ರೆ ಯಾವತ್ತು ನೆನೆಸ್ಕೊಂಡೆ ನೆನೆಸ್ಕೊಂತಾರೆ ಬಿಡ್ರಿ. ಯಾವತ್ತು ಜನಗಳೆಲ್ಲನ ನೆನೆಸ್ಕೊಂಡೆ ನೆನೆಸ್ಕೊಂತಾರೆ, ಒಳ್ಳೇದಾಗೆ ಆಗುತ್ತೆ. ಹ್ಞೂ ಇನ್ನೂ ತುಂಬ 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 ಎತ್ತರಕ್ಕೆ ಬೆಳೀಲಿ ನಮ್ಮ ಸಾವ್ಕಾರರು. ಹಾಂ, ಅವರು ಆಡೋ ಮಾತುಗಳು ಕೇಳಿ, ಅವ್ರು ಹೇಳೋದು ನೋಡಿ ನನಗಂತೂ ತುಂಬ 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 ಖುಷಿ ಆಯಿತು ಅಮ್ಮವ್ರೆ.
ನನಗೆ ಅಷ್ಟೇ ಕಣಮ್ಮ. ಹಾಂ, ಈಗ ಯಾರೋ ಈಗ ವ್ಯಾಪಾರದರೇ ಆಗ್ಲಿಳು, ಇವಳು ಏನಾದರೂ ತಗೊಳಕ್ಕೆ ಹೊರಗಡೆ ಹೋದರೆ ಅವ್ರ ಹತ್ರ ಚೌಕಾಸಿ ಮಾಡ್ತಾ ಇರ್ತಾಳೆ. ಏ ವಿದೋ, ಚೌಕಾಸಿ ಮಾಡಬೇಡ, ಅವರು ಅಲ್ಲಿಂದ ಇಲ್ಲಿಗೆ ಬಂದಿರ್ತಾರೆ, ಅವ್ರಿಗೂ ವ್ಯಾಪಾರ ವ್ಯಾಪಾರ ಅಂದರೆ ಅಲ್ಲಿಂದ ಓದ್ಕೊಂಡ್ ಬಂದಿರ್ತಾರೆ, ಪೆಟ್ರೋಲ್ ಖರ್ಚೇನು, ಊಟದ ಖರ್ಚೇನು, ಅವ್ರು ಎಷ್ಟು ಕಷ್ಟಪಡ್ತಾ ಇರ್ತಾರೆ, ಆ ರೀತಿ ಎಲ್ಲ ಚೌಕಾಸಿ ಮಾಡಬೇಡ ಅಂತೇಳಿ ನಾನೇ ಬೈತೀನಿ ಅವಳಿಗೆ ಕೇಳು. ಹಾಂ, ನಾನು ಯಾವತ್ತು ಅವಳು ಏನು ತಗೊಳಕ್ಕೆ ಹೋದ್ರೂ ಚೌಕಾಸಿ ಮಾಡಬೇಡ ಅಂತಲೇ ಹೇಳೋದು. ಅವರು ಏನೋ ಒಂದು ನಾಲ್ಕು ಕಾಸು ದುಡ್ಕೊಳ್ಳೋದಕ್ಕಾಗಿ ಮಾಡ್ತಾ ಇರ್ತಾರೆ, ನಾವು ಅಂಥದ್ರಲ್ಲಿ ಅದರಲ್ಲೂ ಚೌಕಾಸಿ ಮಾಡೋದು, ಎಷ್ಟು ಕಷ್ಟಪಟ್ಟು ದುಡಿತಾ ಇರ್ತಾರೆ. ಮೊನ್ನೆ ಏನೋ ಒಂದು ಪ್ಲಾಸ್ಟಿಕ್ ಬಿನ್ಗೇನೋ ಬಕೆಟೋ ಏನೋ ತಗೊಳ್ಳೋದಕ್ಕೆ ಅವಳು ವ್ಯಾಪಾರ ಮಾಡ್ತಾಯಿದ್ಲು, ಅದನ್ನ ನೋಡಿ ನಾನು ಈ ಹೇಳ್ಬಿಟ್ಟೆ, ಆ ರೀತಿ ಎಲ್ಲ ನೀನು ಚೌಕಾಸಿ ಮಾಡೋಕೆ ಹೋಗ್ಬೇಡ ಅಂತ ಹೇಳಿ.
ನೋಡ್ರಿ ಅಕ್ಕ, ಇಂಥ ಮನ್ಸಿರಬೇಕು, ಎಷ್ಟು ದೊಡ್ಡ ಮನ್ಸಲ್ವ. ನಿಜ ನನಗೆ ಇವಾಗ ನಮ್ಮ ಸಾವ್ಕಾರರು ಮಾತಾಡೋದು ನೋಡಿದ್ರೆ ಖುಷಿ ಆಗ್ತೈತೆ. ಇಂಥವ್ರು ಸಾವಿರಕ್ಕೊಬ್ರು ಕಣಕ್ಕ. ಆ ಭಗವಂತ ಇಂಥವ್ರನ್ನ ಯಾವಾಗಲೂ ಚೆನ್ನಾಗಿಟ್ಟಿರಬೇಕು, ಯಾವತ್ತೂ ಒಳ್ಳೇದಾಗೇ ಆಗುತ್ತೆ. ಸಾಕು, ಇವಾಗ ಮೇಲ್ಗಡೆಯಿಂದ ಕಸ ಹೊಡ್ಕೊಂಬ, ಕಸ ಹೊಡ್ಕೊಂಬಂದು ನೆಲ ಒರೆಸು, ಆಮೇಲಿಂದ ಸ್ವಲ್ಪ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕುವಂತೆ, ಸರಿನಾ? ನಾನು ಹೇಳಿರೋ ಕೆಲಸ ನೀನು ಪರ್ಫೆಕ್ಟಾಗಿ ಮಾಡು, ನಾನು ಕರೆಕ್ಟಾಗಿ ನಿನಗೆ ಸಂಬಳ ಕೊಡ್ತೀನಿ. ಹ್ಞೂ, ಕರೆಕ್ಟಾಗಿ ಕೆಲಸ ಮಾಡಿದ್ರೆ ಕರೆಕ್ಟಾಗಿ ಸಂಬಳ. ಸರಿ ಆಯ್ತಮ್ಮ ಅವರೇ, ನಾನೇನು ಕರೆಕ್ಟಾಗಿ ಕೆಲಸ ಮಾಡ್ತೀನಿ. ಹ್ಞೂ, ನನಗೆ ಕೆಲಸ ಬೇಕಲ್ಲ, ಕೆರ ಕರೆಕ್ಟಾಗಿ ಕೆಲಸ ಮಾಡ್ತೀನಿ. ನೀವೇನು ಹೇಳಿದ್ರು ಮಾಡ್ತೀನಿ. ಹ್ಞೂ, ನೀವೇನೇ ಕೆಲಸ ಹೇಳಿದ್ರು ಎಲ್ಲ ಮುಗ್ಸೋಗ್ತೀನಿ. ಒಂದಿನ ಏನೋ ಬೇರೆ ಕೆಲಸ ಇರುತ್ತೆ, ಏನಾದರೂ ಇಂಥದ್ದು ಮಾಡಿಕೊಡಮ್ಮ ಅಂತೇಳಿ ಕೇಳ್ಕೊಂಡಾಗ ಮಾಡಿಕೊಡ್ಬೇಕು. ಹ್ಞೂ, ಈ ಥರ ಕೆಲಸ ಐತೆ ಕಣಮ್ಮ, ಏನಾರ ಮಾಡಿಕೊಡು ಅಂತ ಅಂದಾಗ ಅಡ್ಜಸ್ಟ್ ಮಾಡಿಕೊಂಡು ಮಾಡಿಕೊಡ್ಬೇಕು. ಯಾಕಂದರೆ ಏನೋ ಒಂದಿನ ಅಪ್ಪಿ ತಪ್ಪಿ ಏನಾದರೂ ಬರ್ತಾ ಇರ್ತವೆ ಕೆಲಸಗಳು, ಕೇಳ್ತೀವಿ ಮಾಡಿಕೊಡು ಅಂತ. ನಿನ್ನ ಇಷ್ಟ ಮಾಡಿಕೊಡೋದು ಬಿಡೋದು ಎಲ್ಲನ ಏನೋ ಅಡ್ಜಸ್ಟ್ ಮಾಡ್ಕೊಂಡು ಮಾಡಿಕೊಡ್ಬೇಕು. ನೀವು ಇಷ್ಟೊಂದು ಅಡ್ಜಸ್ಟ್ ಮಾಡ್ಕೊಂತೀರ ಅಂದಮೇಲೆ ನಾವು ಅಡ್ಜಸ್ಟ್ ಮಾಡ್ಕೊಂಡು ಮಾಡಿದ್ರೆ ತಾನೇ ಕೆಲಸಗಳಾಗೋದು. ನಮ್ಮ ಸೌಕರ್ಯ ಏನೇ ಹೇಳಿದ್ರು ಇನ್ನೂ ಮಾಡ್ತೀನಪ್ಪ, ಇನ್ನೂ ಈಚೆಗೆ ಮಾಡ್ತೀನಿ. ಯಾಕಂದರೆ ಅವರಷ್ಟು ಒಳ್ಳೆ ಮನಸ್ಸಿಂದನ ನಿಮಗೆ ಸಂಬಳ ಜಾಸ್ತಿ ಕೊಡ್ತೀನಿ ಅಂತ ಹೇಳ್ಬಿಟ್ರಲ್ಲ, ನನಗೆ ಅದೇ ಖುಷಿನೋ ಖುಷಿ. ಹ್ಞೂ, ಅದಕ್ಕೇ ಏನು ಹೇಳಿದ್ರು ಮಾಡ್ತೀನಿ. ಸರಿ ಸರಿ ಆಯಿತು. ಇವಾಗ ನೀನು ಹೋಗು, ಹೋಗ್ಬಿಟ್ಟು ಮೇಲಿಂದ ಕಸ ಹೊಡ್ಕೊಂಬ. ಕಸ ಹೊಡ್ಕೊಂಬಂದು ಬೇಗ ನೆಲ ಒರೆಸಿ, ಟೈಮ್ ಇರಲ್ಲ. ಬೇಗ ಬೇಗ ಕೆಲಸ ಮಾಡ್ಕೊಂಡ್ರೆ ಬೇಗ ಬೇಗ ನೀನು ಹೋಗ್ಬೋದು. ಬೇರೆ ಮತ್ತೆ ಹೋಗಿ ನಿಮ್ಮ ಮನೆಯದೋ ಇಲ್ಲ ಬೇರೆ ಇನ್ನೇನೋ ನೀನೇನೋ ಕೆಲಸಗಳಾದರೂ ಮಾಡ್ಕೋಬೋದು. ಅದಕ್ಕೇ ಮೇಲ್ಗಡೆಯಿಂದ ಕಸ ಹೊಡ್ಕೊಂಬ ಬೇಗ ಬೇಗ. ಸರಿ ಆಯಿತು ಅಮ್ಮವ್ರೆ. ಅಲ್ಲೇ ಇದೆ ನೋಡಮ್ಮ ಪರ್ಕೇನು ಮರ ಎಲ್ಲ ಅಲ್ಲೇ ಇದೆ. ತುಂಬ ಒಳ್ಳೆಯವರಲ್ಲ.
ನಾವು ಒಳ್ಳೆ ರೀತಿಯಿಂದ ಇದ್ದರೆ ಅವರು ಒಳ್ಳೆಯವರಾಗಿರ್ತಾರೆ ವೇದು. ನಾವು ಹೆಂಗಿರ್ತೀವೋ ಹಂಗೆ. ನಾವೇನಾದ್ರು ಸ್ವಲ್ಪ ಸ್ವಲ್ಪ ಹೊತ್ತಿಗೂ ಇದು ಮಾಡಿಕೊಂಡು ಸಿಟ್ಟು ಮಾಡಿಕೊಂಡು ಅವ್ರ ಜೊತೆ ಜಗಳ ಮಾಡ್ಕೊಳ್ಳೋದು ಅದೆಲ್ಲ ಮಾಡಿದ್ರೆ ಚೆನ್ನಾಗಿರೋದಿಲ್ಲ. ನಾವು ಅಡ್ಜಸ್ಟ್ ಮಾಡಿಕೊಂಡು ಅವ್ರ ಜೊತೆ ಚೆನ್ನಾಗಿ ಇದ್ಕೊಂಡು ಹೋಗೋದು ನೋಡಬೇಕು.
ಸರಿ ಆಯಿತು ಬಿಡತ್ಲ. ಹಿಂಗನು ಕಸ ಹೊಡೆದ್ನೆಲ್ಲ ಒರ್ಸೋದಕ್ಕೆ ಹೆಂಗೋ ಒಬ್ರು ಆಳು ಸಿಕ್ಕಿದ್ರು. ನಾನು ಎಷ್ಟೋ ಒಂದು ದಿವಸದಿಂದ ಹುಡುಕ್ತಾ ಇದ್ದೆ, ಸಿಗಲಿಲ್ಲ. ಹೆಂಗೋ ಏನೋ ಅವಳಾಗಿ ಅವಳು ಕೇಳ್ಕೊಂಡು ಬಂದ್ಲತ್ಲಾಗೆ. ಹ್ಞೂ, ಹೆಂಗೋ ಕೆಲಸ ಮಾಡ್ಕೊಂಡು ಹೋದ್ರೆ ಸಾಕು.
ನನಗೊಂಥರ ಮನಸ್ಸಲ್ಲಿ ಖುಷಿ ಆಗ್ತೈತೆ. ಹ್ಞೂ, ಅದನ್ನು ನಾನು ತೋರಿಸ್ಕೊಳ್ತಾ ಇಲ್ಲ. ಸುನಂದ ನಮ್ಮ ಮನೆಗೆ ಮನೆ ಕೆಲ್ಸಕ್ಕೆ ಬರ್ತಾ ಇದ್ದಾಳೆ ಅಂತಂದರೆ ನನಗೆ ಖುಷಿ ಆಗಕ್ಕಿಲ್ವಾ? ಹಾಂ, ನಾನು ಸುನಂದ ಏನೂ ಪರಿಚಯ ಇಲ್ಲ ಅನ್ನೋ ಥರ ನನ್ನ ಹೆಂಡ್ತಿ ಎದುರಿಗೆ ನಾಟಕ ಮಾಡಿಬಿಟ್ವಿ. ನೋಡ್ತಾ ಇರಿ ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.